ಅಂದ್ರೆ ಇದು ದ್ವಿದಳ ಧಾನ್ಯ, ಮತ್ತೆ ಯಾವ್ದಾದ್ರು ಏಕದಳ ಧಾನ್ಯನ ಬದಲಾವಣೆ ಮಾಡ್ಕೊಳ್ತೀವಿ. ಶ್ರೀನಿವಾಸಪುರ ಅಂತಂದ್ರೆ ಅವರೇಗೆ ಫೇಮಸ್. ಮಧ್ಯವರ್ತಿಗಳದಾಗ್ಲಿ ಇನ್ನೊಬ್ರದಾಗ್ಲಿ ಏನು ಕಾಟ ಇಲ್ಲ.
ಸರ್, ಬೇರೆಯವ್ರ ತೋಟದಲ್ಲಿ ಅವರೇ ಒಣಗೋಗ್ಬಿಟ್ಟಿದೆ, ನಿಮ್ ತೋಟದಲ್ಲಿ ಇನ್ನೂ ಕೂಡ ಫ್ರೆಶ್ ಆಗಿ ಕಾಣಿಸ್ತಾ ಇದೆಯಲ್ಲ, ಏನ್ ಕಾರಣ ಸರ್?
ಮೇಡಮ್, ಇದು ತಳಿ ಬಂದು ಹೊಸ ತಳಿ ಹೆಬ್ಬಾಳ ಫೋರ್ ಅಂತ. ನಾವು ಅವರೇ ಹಾಕ್ಬೇಕಾದಾಗ ನಮ್ಗೇನು ಗೊತ್ತಿರಲಿಲ್ಲ, ನಮ್ದು ಸಾಂಪ್ರದಾಯಿಕವಾಗಿ ಏನು ಇರ್ತಾ ಇತ್ತು ಅದನ್ನೇ ಹಾಕ್ತಾ ಇದ್ವಿ. ನಮ್ಮ ಕೆ ವಿ ಕೆಗಳು ಸದಾ ಸಂದರ್ಶನ ಮಾಡಿದಾಗ ಅವ್ರು ಹೇಳಿದ್ರು ಹೆಬ್ಬಾಳ ಫೋರ್ ಹಾಕಿ ಚೆನ್ನಾಗಿ ಬರ್ತಾ ಇದೆ, ಹೆಬ್ಬಾಳ ಫೋರ್ ಆಗಲಿ ಫೈವ್ ಆಗಲಿ ಹಾಕಿ ಅಂತ. ನಾವು ಅಲ್ಲಿಗೆ ಏನೋ ಕೃಷಿ ಮೇಳಕ್ಕೆ ಹೋದಾಗ ಅಲ್ಲಿಂದ ತಂದ್ವಿ. ತಂದು ಹಾಕ್ಕೊಂಡಾಗ ಏನು ಮಾಡಿದ್ವಿ ಅಂದರೆ, ಇವು ಕೆಮಿಕಲ್ ಏನು ಕೊಡ್ದಂಗೆ ಇದು ಮಾಡಿರೋದ್ರಿಂದ ನೋಡಿ ಹಚ್ಚ ಹಸ್ರಾಗಿ ಕಾಣಿಸ್ತಾ ಇದೆ. ಈಗಾಗಲೇ ಒಂದು ನಾಲ್ಕೈದು ಟನ್ ಮಾರಿರ್ತೀನಿ. ಒಂದು ಎಂಬತ್ತು ರೂಪಾಯಿವರೆಗೂ ಹೋಗ್ತಾ ಇತ್ತು ನಮ್ಮ ಶ್ರೀನಿವಾಸಪುರದಲ್ಲಿ ಅತಿ ಹೆಚ್ಚು ಅವರೆಕಾಯಿ ಆ ಕೆ ಜಿಗೆ ಹೋಗ್ತಾ ಇತ್ತು. ಆಗ ಮಾರ್ಕೊಂಡಿದ್ದೀನಿ. ಇನ್ನು ಉಳಿದಿರುವಂಥ ಕಾಯಿನೆಲ್ಲ ನಾನೇನು ಮಾಡ್ತೀನಿ, ಒಣ ಅವರೆಗೆ ಅಂತ ಬಿಟ್ಕೊಂಡ್ಬಿಟ್ಟಿದ್ದೀನಿ. ಒಣ ಅವರೆ ಮಾಡಿ ನನಗೆ ಇದರಿಂದ ಬರೋಂಥ ಒಟ್ಟಾಗ್ಲಿ ಕುರಿ ಮೇಕೆಗಳಿಗೆಲ್ಲ ಆಗ್ತದೆ. ಉಳಿದಂಥ ಅವರೇ ನಾವು ವರ್ಷವಿಡೀ ನಮ್ಮ ಮನೆಗೆ ಬೇಕಾದಷ್ಟು ಅವರೇ ಸಿಗ್ತದೆ. ಈಗ ಈಗ ನೋಡ್ರಿ, ಇದು ಕೆಮಿಕಲ್ ಕೊಟ್ಟು ಯಾರು ಮಾಡಿರ್ತಾರೋ ಭೂಮಿಯಲ್ಲಿ ಪಿ ಎಚ್ ಲೆವೆಲ್ ಇಲ್ಲದೆ ಇದ್ದಾಗ ಅತಿ ಬೇಗ ಗಿಡ ಹೋಗ್ಬಿಡ್ತದೆ. ನಾವು ಜೀವಾಮೃತ ಆಗಲಿ ಏನು ಗಂಜಳ ಈ ಥರದ್ದು ಏನೇನು ಕೊಡ್ತೀವೋ ಅದು ಕೊಟ್ಕೊಳ್ಳೋವಾಗ ಗಿಡ ಸುಮಾರು ಸುಮಾರು ದಿವಸ ನಿಂತ್ಕೊಳ್ತದೆ. ಕ್ರಾಪ್ ಬರೋದು ಅಷ್ಟೇ ನೀಟಾಗಿ ಬರ್ತದೆ, ಲೇಟಾಗಿ ಬರ್ತದೆ. ಲೇಟಾಗಿ ಬಂದು ಅಧಿಕವಾದ ಇಳುವರಿ ಕೊಡ್ತದೆ. ಅದೇ ನಾವು ಕೆಮಿಕಲ್ಗೆ ಹೋದಾಗ ಫಾಸ್ಟ್ ಗ್ರೋತ್ ಬಂದ್ಬಿಟ್ಟು ಬೇಗ ಕಾಯಿ ಬಿಟ್ಬಿಟ್ಟು ಅರ್ಧ ಡ್ಯಾಮೇಜು ಅರ್ಧ ಒಳ್ಳೇದಾಗ್ಬಿಟ್ಟು ಗಿಡನೂ ಬೇಗ ಹೋಗ್ಬಿಡ್ತದೆ. ಇದು ಹಂಗಲ್ಲ, ನಿಧಾನಕ್ಕೆ ಬರೆದ್ರೂ ತುಂಬ ದಿನಗಳ ಕಾಲ ತಡ್ಕೊಳ್ತದೆ. ಅದರಿಂದ ನಮಗೆ ಈ ರೇಟ್ಗಳು ಒಂದು ವಾರ ಎರಡು ವಾರದಲ್ಲಿ ವ್ಯತ್ಯಾಸಗಳಾದ್ರೂ ಕೂಡ ಇದು ನಿಧಾನಕ್ಕೆ ಬರೋದ್ರಿಂದ ಉತ್ತಮವಾಗಿ ಲಾಭದಾಯಕವಾಗಿ ಲಾಭನೂ ಸಿಗ್ತದೆ. ಯಾವ ಸಂದರ್ಭದಲ್ಲಿ ಕಿತ್ಕೊಂಡ್ರೆ ಎಷ್ಟು ಕಾಯಿ ಸಿಗ್ತದೆ ಅನ್ನೋದೊಂದು ನಮಗೊಂದು ನಿಗಾ ಬರ್ತದೆ.
ಒಟ್ಟಿನಲ್ಲಿ ಈ ಅವರೆಗೆ ಶಕ್ತಿ ಜೀವಾಮೃತ.
ಜೀವಾಮೃತ, ಈ ಜೀವಾಮೃತ ಆಗ್ಬೋದು, ಇಲ್ಲಾಂದ್ರೆ ಗೋಕೃಪಾಮೃತ ಆಗ್ಬೋದು, ಕೊಟ್ರೆ ತುಂಬಾನೇ ಚೆನ್ನಾಗಿ ಬರ್ತದೆ.
ಅಂದ್ರೆ ಈ ಜೀವಾಮೃತ ಹೊರತಾಗಿ ಬೇರೆ ಏನು ಕೊಡ್ಲಿಲ್ವಾ ಸರ್?
ಜೀವಾಮೃತ ಹೊರತಾಗಿ ಬೇರೆ ಏನೇನು ಕೊಟ್ಟಿಲ್ಲ ಇದಕ್ಕೆ. ಅದೊಂದನ್ನೇ ಈ ನೀರ್ ಜೊತೆ ವಾರಕ್ಕೊಂದ್ಸಾರಿ ಹದಿನೈದು ದಿವ್ಸಕ್ಕೊಂದ್ಸಾರಿ ಯಾವಾಗ ಯಾವಾಗ ರೆಡಿ ಇರುತ್ತದೋ ಅವಾಗ ಅದನ್ನ ಕೊಡ್ತಾ ಬರ್ತಾ ಇದೀವಿ. ನೋಡ್ರಿ, ನೀವೇ ನೋಡ್ದಂಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನ ಕಿತ್ಕೊಂಡಾದ್ಮೇಲೆ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗಾಗಲೇ ಹೊರಗಡೆ ಬೇರೆ ಕಡೆ ಎಲ್ಲ ನೋಡ್ರಿ, ಆದ್ರೆ ಆ ತೋಟನೇ ಖಾಲಿ ಆದಂಗೆ ಕಾಣಿಸ್ತಾ ಇದೆ. ನಂದು ಇದ್ರಲ್ಲಿ ಇನ್ನೂ ಒಂದೂವರೆ ತಿಂಗಳು ಇದೇ ತರ ನಿಂತಿ ನಿಂತಿರ್ತದೆ, ಇಷ್ಟು ಫಸಲು ಬರ್ತಾನೆ ಇರ್ತದೆ.
ಎಷ್ಟು ತಿಂಗಳಾಯ್ತು ಸರ್ ಇದು?
ಮೇಡಮ್, ಇದೆಲ್ಲ ಆಗಿ ಒಂದ್ ಮೂರ್ನಾಲ್ಕು ತಿಂಗಳಾಗಿದೆ ಹಾಕಿ, ಆದ್ರೂನು ಇನ್ನೂ ತಡ್ಕೊಂಡಿದೆ. ಅಂದ್ರೆ ಏನಾಗಲ್ಲ. ಈ ಜೀವಾಮೃತ ಬಳಸೋದ್ರಿಂದ ಏನಾಗ್ತದೆ ಅಂತಂದ್ರೆ ತುಂಬಾ ದಿವಸ ಆರೋಗ್ಯವಾಗಿರ್ತದೆ ಗಿಡ. ಆರೋಗ್ಯವಾಗಿದ್ದು ನಿಧಾನ ಕ್ರಾಪ್ ಬರ್ತದೆ, ಅತಿಯಾದ ಕ್ರಾಪ್ನು ಬರ್ತದೆ. ತಿನ್ನೋದಕ್ಕಾಗ್ಲಿ ಅದ್ರ ಮೇಲಿನ ಸೊಗಡಾಗ್ಲಿ ಬೇರೆ ಕಾಯಿಗಳಿಗೆ ಹೋಲಿಸಿದ್ರೆ ಇದರಲ್ಲಿ ತುಂಬಾ ಸೊಗಡಿರ್ತದೆ.
ಈ ಅವರೆಗೆಲ್ಲನೂ ಸೊಗಡೇ ಇಂಪಾರ್ಟೆಂಟು. ಎಷ್ಟು ಸೊಗಡು ಚೆನ್ನಾಗಿರ್ತದೋ ರುಚಿನೂ ಅಷ್ಟು ಚೆನ್ನಾಗಿರ್ತದೆ.
ಓಕೆ
ಈ ಹುಳ ಉಪ್ಪಟೆ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಯಾವುದೇ ಥರದ್ದು ಕಾಣಿಸ್ಕೊಳ್ತಾ ಇಲ್ಲ. ಈ
ಈಗ ಇದು ಈ ತೆಗ್ದಾದ್ಮೇಲೆ, ಈ ಅವರೇ ತೆಗ್ದಾದ್ಮೇಲೆ ಮತ್ತೇನ್ ಹಾಕೋ ಪ್ಲಾನ್ ಇದೆ ಸರ್?
ಮೇಡಮ್, ಇದು ತೆಗೆದಾದ್ಮೇಲೆ ಮತ್ತೆ ಯೋಚನೆ ಮಾಡಿ ಬೇರೆ ಆದರೂ ಇಂಟರ್ ಕ್ರಾಪ್ ಮಾಡೇ ಮಾಡ್ತೀವಿ.
ಓಕೆ
ಅಂದರೆ ಇದು ದ್ವಿದಳ ಧಾನ್ಯ, ಮತ್ತೆ ಯಾವುದಾದ್ರೂ ಏಕದಳ ಧಾನ್ಯನ ಬದಲಾವಣೆ ಮಾಡ್ಕೊಳ್ತೀವಿ.
ಹಾ. ಓಕೆ.
ಅಂದರೆ ಕ್ರಾಪ್ ಬದಲಾವಣೆ ಮಾಡ್ದಂಗೆ ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್. ಅಂದ್ರೆ ಮೇಲೆ ಮಾವು ಇದೆ, ಕೆಳಗಡೆ
ಅವರೇ ಇಲ್ಲಿ ಶ್ರೀನಿವಾಸಪುರ ಅಂತಂದ್ರೆ ಅವರೇಗೆ ಫೇಮಸ್ಸು.
ಹ್ಮ್
ಈಗ ಆಂಧ್ರ ತಮಿಳ್ನಾಡು ನಮ್ಗೆ ಹತ್ರ ಇರೋದ್ರಿಂದ ಅಧಿಕವಾದ ಬೇಡಿಕೆ ಇದು.
ಹ್ಮ್ ಹ್ಮ್
ಸುಮ್ಮನೆ ಒಂದು ಐದು ನಿಮಿಷ ತಗೊಂಡೋದ್ರೆ ಸಾಕು, ವ್ಯಾಪಾರ ಆಗೋಗ್ತದೆ.
ಹ್ಮ್ ಹಾ ಹಾ
ಮಧ್ಯವರ್ತಿಗಳದಾಗ್ಲಿ ಇನ್ನೊಬ್ರದಾಗ್ಲಿ ಏನು ಕಾಟ ಇಲ್ಲ.
ಹಾ.
ಈ ಒಳ್ಳೆ ಮಾರ್ಕೆಟಿಂಗ್ ಸ್ಟಾರ್ಟ್ ಆಗಿದೆ ನಮ್ಮ ಶ್ರೀನಿವಾಸಪುರದಲ್ಲಿ.
ಓಕೆ.
ಅವರೇ ಬೆಳೆಗಾರರು ಜಾಸ್ತಿ ಇದ್ದಾರೆ. ಆದರೆ ಈ ವರ್ಷ ಅವರಿಗೆ ತುಂಬಾನೇ ಕಡಿಮೆ ಕ್ರಾಪ್ ಬಂದಿರೋದು.
ಹೌದು ಹೌದು.
ಆದರೂ ನನ್ನರಲ್ಲಿ ಅಧಿಕವಾಗಿದೆ.
ಹ್ಮ್
ಒಂದು ನಾಲ್ಕು ಟನ್ ಮಾರ್ಕೊಂಡ್ರು ಇನ್ನು ಇರೋದ ಇವಾಗ ಇರೋದನ್ನೆಲ್ಲ ಕಿತ್ರೂ ಇನ್ನು ನಾಲ್ಕೈದು ಟನ್ ಆಗ್ತದೆ. ಹಂಗಾದಾಗ ನನಗೇನು ಲಾಸ್ ಇಲ್ಲ.
ಯಾಕಂತಂದ್ರೆ ನಿಮ್ಮ ಭೂತಾಯಿ ಶಕ್ತಿವಂತಳಾಗಿದೆ.
ಹೌದು, ಒಂದು ಎರಡು ಮೂರು ವರ್ಷದಿಂದ ಈ ಭೂಮಿನ ಯಾವುದೇ ಥರದ ಕೆಮಿಕಲ್ ಕೊಡ್ದಂಗೆ ಅದು ನಮ್ಮನ್ನು ಕಾಪಾಡ್ತಾ ಇದೆ, ನಾವು ಅದನ್ನು ಕಾಪಾಡ್ಕೊಂಡು ಬರ್ತಾ ಇದ್ವಿ ಜೊತೆ ಜೊತೆಯಲ್ಲಿ.
ಅಂದ್ರೆ ಒಂದ್ ಮೂರ್ನಾಲ್ಕು ವರ್ಷದಿಂದ ನೀವು ಕೆಮಿಕಲ್ ಹಾಕಿಲ್ಲ ಈ ಒಂದು ಭೂಮಿಗೆ.
ಹೌದು, ಹಾಕಿಲ್ಲ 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 ಕೆಮಿಕಲ್ ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ಮಾವು ಇದೆಯಲ್ವಾ, ಈ ಮಾವುಗೂ ಅಷ್ಟೇ, ಈ ನಮ್ಮಲ್ಲಿ ಇಮ್ಡ ಲ್ಯಾಂಬ್ಡಾ ಸಲ್ಫರ್ ಇಂಥದ್ದೆಲ್ಲ ಕೊಟ್ಕೊಂಡ್ಬರ್ತಾರೆ.
ಹಾ. ಹಾ. ಹಾ.
ನಾವು ಅದನ್ನೇನು ಮಾಡೋಕ್ಕೋಗಲ್ಲ.
ಹಾ.
ಸಾಮಾನ್ಯವಾಗಿ ಏನಂತಂದರೆ ಇದಕ್ಕೆ ನಾವು ಕೊಡೋದು ಮ್ಯಾಂಗೋ ಸ್ಪೆಷಲ್ ಅಂತ ಆರ್ಗ್ಯಾನಿಕ್ ಔಷಧಿ ಕೊಡ್ತೀವಿ, ಗಂಧಕ ಬರೋದು. ಅದನ್ನು ಕೊಟ್ಕೊಳ್ತೀವಿ. ಅದಕ್ಕೆ ಸಪ್ರೇಟ್ ಪಂಪ್ಗಳಿಟ್ಕೊಂಡಿದ್ವಿ. ಇದನ್ನ ಕೊಟ್ಕೊಂಡು ಇದರಲ್ಲಿ ಬರೋ ಕ್ರಾಪ್ಗೂ ಬೇರೆದ್ರಲ್ಲಿ ಬರೋ ಕ್ರಾಪ್ಗೂ ಲಾಟ್ ಆಫ್ ಡಿಫ್ರೆನ್ಸ್, ಅಂದರೆ ಸುಮಾರು ವ್ಯತ್ಯಾಸಗಳು.
ಓಕೆ. ಹ್ಮ್ ಹ್ಮ್.
ಈಗ ಹೋದ ವರ್ಷ ನನ್ನ ಹತ್ರ ತಗೊಂಡೋಗಿರೋರು ಈಗಲೂ ಬೇಡಿಕೆ. ನೆಕ್ಸ್ಟ್ ಅಂದರೆ ನೀನು ಕಾಯಿ ಬಂದಾಗ ನನಗೆ ಕೊಡ್ಬೇಕಪ್ಪ, ನೀನು ಬ್ಯಾಗಲ್ಲಿ ಮಾಡ್ತೀಯೋ ಕ್ರೇಟಲ್ಲಿ ಮಾಡ್ತೀಯೋ ನನಗೆ ಗೊತ್ತಿಲ್ಲ, ನನಗೊಂದಿಷ್ಟು ಬೇಕು ಅಂತ ಈಗಾಗಲೇ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಹಾ. ಒಟ್ನಲ್ಲಿ ನಿಮ್ ತೋಟದ ಬೆಳೆಗ್ ಬೇಡಿಕೆ ಇದೆ.
ಹೌದು ಹೌದು ಹೌದು. ನಾನಂತೂ ಇಲ್ಲಿಂದ ಎತ್ಕೊಂಡೋಗಿ ಅವ್ರನ್ನ ಕೇಳ್ಕೊಂಡು ಇವ್ರನ್ನ ಕೇಳ್ಕೊಂಡು ಮಾಡೋ ಪದ್ಧತಿಯಲ್ಲಿ ಇಲ್ಲೇ ಇಲ್ಲ.
ಹ್ಮ್ ಹ್ಮ್.
ನಾನಲ್ಲಿ ಏನು ಪ್ರಾಡಕ್ಟ್ ಆಗ್ತದೋ ನಾನು ಅಷ್ಟೇ ಜೆನ್ಯೂನ್ ಆಗಿ ಕೊಡ್ತೀನಿ, ಅವರೇ ಅಷ್ಟೇ ನಂಬಿಕೆಯಿಂದ ನನ್ನ ಹತ್ರ ತಗೊಳ್ತಾರೆ.
ಹಾ.
ಅಂದರೆ ಇದು ದ್ವಿದಳ ಧಾನ್ಯ, ಮತ್ತೆ ಯಾವುದಾದ್ರೂ ಏಕದಳ ಧಾನ್ಯನ ಬದಲಾವಣೆ ಮಾಡ್ಕೊಳ್ತೀವಿ.
ಹಾ.
ಇಲ್ಲಿ ಶ್ರೀನಿವಾಸಪುರ ಅಂತಂದ್ರೆ ಅವರೇಗೆ ಫೇಮಸ್. ಮಧ್ಯವರ್ತಿಗಳದಾಗ್ಲಿ ಇನ್ನೊಬ್ರದಾಗ್ಲಿ ಏನು ಕಾಟ ಇಲ್ಲ.